ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ನಮಸ್ಕಾರ. ನಮ್ಮ ಮನಸ್ಸು ಹೇಗೆ ನಿರಂತರವಾಗಿ ಚಲಿಸುತ್ತದೆ ಎಂಬುದನ್ನು ನೀವು ಗಮನಿಸಿದ್ದೀರಾ? ನಮ್ಮ ಆಲೋಚನೆಗಳು ಕೊನೆಹೊಂದದೆ ತಿರುವುಗಳನ್ನು ಹೊಡೆದು ನಮಗೆ ತೊಂದರೆ ಕೊಡುತ್ತವೆ. ಆದರೆ ಈ ಚಂಚಲ ಮನಸ್ಸಿಗೆ ಶಾಂತಿಯನ್ನು ತರಲು ನಿರ್ಧಾರ ಮತ್ತು ಶಿಸ್ತು ಸಾಕ್ಷಾತ್ ಮಂತ್ರವಾಗಿದೆ. ನಾನು ನಿಮಗೆ ಇದರ ರಹಸ್ಯವನ್ನು ತಿಳಿಸುತ್ತೇನೆ. ಸ್ವಾಮಿ, ನನ್ನ ಆಲೋಚನೆಗಳು ಏಕಕಾಲದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಓಡುತ್ತವೆ. ನಾನು ಧ್ಯಾನ ಮಾಡಲು ಪ್ರಯತ್ನಿಸಿದ್ದರೂ ಅವುಗಳ ವೇಗ ಹೆಚ್ಚಾಗುತ್ತದೆ. ಇದಕ್ಕೆ ಪರಿಹಾರವಿದೆಯೇ? ನಿನ್ನ ಪ್ರಶ್ನೆ ಎಲ್ಲರಿಗೂ ಅನ್ವಯಿಸುವಂತಹದು. ಮನಸ್ಸು ಯಾವಾಗಲೂ ಚಲಿಸುತ್ತಲೇ ಇರುತ್ತದೆ. ಅದನ್ನು ಬಲವಂತವಾಗಿ ಶಾಂತಗೊಳಿಸಲು ಸಾಧ್ಯವಿಲ್ಲ. ಬದಲಿಗೆ ಅದರ ಶ್ರದ್ಧೆಯಿಂದ ಪ್ರಜ್ಞೆ ಹೊಂದಿ ಧೈರ್ಯದಿಂದ ಆಲೋಚನೆಗಳನ್ನು ಶಿಸ್ತುಗೊಳಿಸಬೇಕು. ಒಂದು ಕಥೆಯ ಮೂಲಕ ಇದನ್ನು ನಿಮಗೆ ವಿವರಿಸುತ್ತೇನೆ. ಒಮ್ಮೆ ಒಂದು ನದಿಯ ಪ್ರತ್ಯೇಕ ಬದಿಗಳಲ್ಲಿ ಎರಡು ವಿದ್ಯಾರ್ಥಿಗಳು ಇದ್ದರು. ಮೊದಲ ವಿದ್ಯಾರ್ಥಿ ನೀರಿನ ಪ್ರವಾಹವನ್ನು ತಡೆಹಿಡಿಯಲು ಹರಸಾಹಸ ಮಾಡುತ್ತಿದ್ದ, ಆದರೆ ಅದು ವಿಫಲವಾಯಿತು. ನದಿ ಮತ್ತಷ್ಟು ತೀವ್ರವಾಗಿ ಹರಿಯಿತು. ಎರಡನೇ ವಿದ್ಯಾರ್ಥಿ ಬದಲಿಗೆ ನೀರಿನ ದಿಕ್ಕು ಮರಳಿಸಲು ಒಂದು ಚಿಕ್ಕ ಕಾಲುವೆ ತೋಡಿದ. ನಿಧಾನವಾಗಿ ನದಿ ಶಾಂತವಾಗಿ ಹರಿಯಿತು. ನಿಮ್ಮ ಮನಸ್ಸು ಕೂಡ ಈ ನದಿಯಂತೆಯೇ. ನೀವು ಇದನ್ನು ತಡೆಯಲು ಪ್ರಯತ್ನಿಸಿದರೆ ಅದು ಹೆಚ್ಚುವರಿಯಾಗಿ ಚಂಚಲಗೊಳ್ಳುತ್ತದೆ. ಆದರೆ ನೀವು ಅದಕ್ಕೆ ಸರಿಯಾದ ದಿಕ್ಕು ನೀಡಿದರೆ ಅದು ಶಾಂತಗೊಳ್ಳುತ್ತದೆ. ನಿಮ್ಮ ಆಲೋಚನೆಗಳನ್ನು ಶಿಸ್ತುಗೊಳಿಸಲು ನೀವು ಈ ಮೂರು ಹಂತಗಳನ್ನು ಅನುಸರಿಸಬಹುದು. ಒಂದು, ಧ್ಯಾನ. ಪ್ರತಿದಿನ ಹತ್ತು ನಿಮಿಷ ಉಸಿರಿನ ಮೇಲೆ ಗಮನಹರಿಸಿ. ಇದು ನಿಮ್ಮ ಚಿತ್ತವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಎರಡು, ಪ್ರಜ್ಞೆ. ನಿಮ್ಮ ಪ್ರತಿ ಆಲೋಚನೆಗೆ ಪ್ರಜ್ಞೆಯನ್ನು ನೀಡಿ. ನೀವು ಯಾಕೆ ಆಲೋಚಿಸುತ್ತಿದ್ದೀರಿ ಎಂಬುದರ ಬಗ್ಗೆ ಚಿಂತನೆ ಮಾಡಿ. ಮೂರು, ಸಮಯ ನಿರ್ವಹಣಾ. ದಿನದ ಅಂತ್ಯದಲ್ಲಿ ಐದು ನಿಮಿಷ ಸಮಯ ತೆಗೆದು ನಿಮ್ಮ ಆಲೋಚನೆಗಳ ಮೇಲೆ ಚಿಂತನೆ ಮಾಡಿ. ಯಾವುದು ಉಪಯುಕ್ತವೋ, ಯಾವುದು ತೊಂದರೆ ತಂದಿದೆಯೋ ಅಂತ ವಿಶ್ಲೇಷಿಸಿ. ಸ್ವಾಮಿ, ನಾನು ನನ್ನ ಆಲೋಚನೆಗಳನ್ನು ಸಮಾಧಾನದಿಂದ ಸ್ವೀಕರಿಸಲು ಕಲಿಯುತ್ತಿದ್ದೇನೆ. ಆದರೆ ಕೆಲವೊಮ್ಮೆ ಒತ್ತಡ ಮತ್ತು ಕೋಪ ನಮ್ಮ ಮನಸ್ಸಿನಲ್ಲಿ ಪ್ರಬಲವಾಗುತ್ತವೆ. ಇದನ್ನು ಹೇಗೆ ನಿಭಾಯಿಸಬೇಕು? ಆಲೋಚನೆಗಳು ಪ್ರಬಲವಾಗುವುದು ಸಹಜ. ಅಂತಹ ಸಂದರ್ಭದಲ್ಲಿ ನಿಮ್ಮ ಉಸಿರಿನ ಮೇಲೆ ಸಂಪೂರ್ಣ ಗಮನಹರಿಸಿ. ಧೈರ್ಯ ಮತ್ತು ತಾಳ್ಮೆಯಿಂದ ನೀವು ಈ ಆಲೋಚನೆಗಳನ್ನು ಪ್ರೀತಿಯಿಂದ ಶಿಸ್ತುಪಡಿಸಬಹುದು. ನಿಮ್ಮ ಆಲೋಚನೆಗಳು ನಿಮ್ಮ ಜೀವನದ ನೌಕೆ. ನೀವು ಅದನ್ನು ಸರಿಯಾದ ದಿಕ್ಕಿಗೆ ಸಾಗಿಸಲು ಕಲಿತಾಗ ನೀವು ಶಾಂತಿ ಮತ್ತು ಸಮಾಧಾನದ ಗಮ್ಯಸ್ಥಾನವನ್ನು ತಲುಪುತ್ತೀರಿ. ಇದು ತಕ್ಷಣ ಸಿದ್ಧಿಸುವುದಿಲ್ಲ, ಆದರೆ ನಿರಂತರ ಪ್ರಯತ್ನವು ನಿಮ್ಮನ್ನು ಯಶಸ್ವಿಗೊಳಿಸುತ್ತದೆ. ನೀವು ಬುದ್ಧನ ಈ ಪಾಠವನ್ನು ಅನುಸರಿಸಲು ಪ್ರಾರಂಭಿಸುತ್ತೀರೆ? ನಮ್ಮ ಚರ್ಚೆಯನ್ನು ಮುಂದುವರಿಸಲು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.